ಮೇಲೆ ಪ್ರದರ್ಶಿಸುತ್ತೇವೆ.
ಏನಕ್ಕ, ಇಷ್ಟು ಚಂದ ಕಾಣ್ತಿದ್ದೀರಲ್ವಾ, ಏನು ವಿಶೇಷ?
ಇವತ್ತು ನಮ್ಮ ಹಳ್ಳಿಯಲ್ಲಿ ನಾವು ಜನಪದ ನೃತ್ಯವನ್ನು ಹಮ್ಮಿಕೊಂಡಿದ್ದೇವೆ.
ಜನಪದ ನೃತ್ಯ ಎಂದರೆ ಏನಕ್ಕ?
ನಿಮಗೆ ಗೊತ್ತಿಲ್ಲವೇ?
ಗೊತ್ತಿಲ್ಲ, ಸ್ವಲ್ಪ ಹೇಳ್ತೀರಾ?
ಹಾ, ಸರಿ. ಜನಪದ ನೃತ್ಯದ ಮೂಲ ವಿಶೇಷವೇನೆಂದರೆ, ಇದು ಕೇವಲ ನೃತ್ಯವಲ್ಲ, ಇದು ನಮ್ಮ ಹಳ್ಳಿಗೆ ಸೇರಿದ ಒಂದು ಸಂಸ್ಕೃತಿಯ ನಂಬಿಕೆ ಹಾಗೂ ಸಂತೋಷದ ಚಿತ್ರಣ. ಇದು ಈ ದಿನದಂದು ನಾವು ಇಲ್ಲಿ ಜನಪದ ನೃತ್ಯವನ್ನು ನಿಮಗೆಲ್ಲರಿಗೂ ತಿಳಿಸಲು ಬಂದಿದ್ದೇವೆ.
ಏನಕ್ಕ, ಏನ್ ನಡೀತಿದೆ ಇಲ್ಲಿ?
ಇವರಿಗೆ ಜನಪದ ನೃತ್ಯ ಬಗ್ಗೆ ಗೊತ್ತಿಲ್ಲವಂತೆ. ಅದಕ್ಕೆ ನಾನು ಕೆಲವೊಂದು ವಿಷಯಗಳನ್ನು ಇವರಿಗೆ ಹೇಳುತ್ತಿದ್ದೇನೆ.
ಓ ಹೌದಾ, ನಾನು ಸ್ವಲ್ಪ ಹೇಳಬಹುದೇ?
ಹಾ, ಹೇಳಿ.
ಕರ್ನಾಟಕದಲ್ಲಿ ವಿವಿಧ ಭಾಗಗಳಿದ್ದಾವೆ. ಉದಾಹರಣೆಗೆ ಕೋಲಾಟ, ಯಕ್ಷಗಾನ, ವೀರಗಾಸೆ, ಕಂಸಾಳೆ ಮುಂತಾದವು.
ಈಗಿನ ಕಾಲದಲ್ಲಿ ಯಾವ ಹಳ್ಳಿಯಲ್ಲಿಯೂ, ಯಾವ ನಗರಗಳಲ್ಲಿಯೂ ಜನಪದ ನೃತ್ಯವನ್ನು ಯಾರೂ ಮಾಡುವುದಿಲ್ಲ. ಎಲ್ಲಿ ನೋಡಿದರೂ ದೂರದರ್ಶನಗಳು, ಮೊಬೈಲ್ಗಳು, ವಿಡಿಯೋ ಗೇಮ್ಗಳಲ್ಲೇ ಮನುಷ್ಯರು ಮಗ್ನವಾಗಿದ್ದಾರೆ. ಬನ್ನಿರಿ, ನಮ್ಮ ಹಳ್ಳಿಯ ಸಾಂಸ್ಕೃತಿಕ ಜನಪದ ನೃತ್ಯವನ್ನು ನಿಮಗೆ ತೋರಿಸುತ್ತೇನೆ.
ಏನು ಕೊಡ, ಏನು ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಲ್ಲ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಲ್ಲ ಕೊಡವ. ದಿಕ್ಕಿಲ್ಲ ಬೆಳಗಿಲ್ಲ, ತರ ತರ ಹೊಳೆಯುತ್ತವ, ಕಂಚಲ್ಲ ತಾಮ್ರಲ್ಲ, ಮಿರಿ ಮಿರಿ ಮಿಂಚಲ. ದಿಕ್ಕಿಲ್ಲ ಬೆಳಗಿಲ್ಲ, ತರ ತರ ಹೊಳೆಯುತ್ತವ, ಕಂಚಲ್ಲ ತಾಮ್ರಲ್ಲ, ಮಿರಿ ಮಿರಿ ಮಿಂಚಲ. ಏನು ಕೊಡ, ಏನು ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಲ್ಲ ಕೊಡವ, ಹುಬ್ಬಳ್ಳಿ ಮಠ ಎಂತ ಚಂದುಲ್ಲ ಕೊಡವ. ತಂದನ ತಂದನ ತನ ತಂದನ ತಂದನ ತನ ತಾನೋ. ತಂದನ ತಂದನ ತನ ತಂದನ ತಂದನ ತನ ತಾನೋ. ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡೆನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡೆನವ್ವ, ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ. ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡೆನವ್ವ, ಚೆನ್ನಪ್ಪ ಚೆನ್ನಗೌಡ ಕುಂಬರ ಮಾಡಿದ ಕೊಡೆನವ್ವ, ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ, ಚಂದಕ್ಕೆ ತಂದೇನಾ ತಂಗಿ ನೀರಿಗೆ ಬಂದೇನಾ. ತನ್ನನ ತನ್ನನ ತನ ತನ್ನನ ತನ್ನನ ತನ ತಾನ ನಾನೋ, ತನ್ನನ ತನ್ನನ ತಾನ ತನ್ನನ ತನ್ನನ ತಾನ ತಾನ ನಾನೋ. ಟುಡು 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 ಟುಡು. ಬಾಲಿಯ ಬನದಾಗ ನಯಂಗೆ ಬಾಗಿ ಬರಲವ್ವ, ಬಾಲಿಯ ಬನದಾಗ ನಯಂಗೆ ಬಾಗಿ ಬರಲವ್ವ, ಬಾಲಿಯ ಬನಗಾಗಿ ನನ್ನ ಬೆನ್ನು ತಾಕಿತ್ತ, ಬಾಲಿಯ ಬನಗಾಗಿ ನನ್ನ ಬೆನ್ನು ತಾಕಿತ್ತ. ಹೊಯ್ಯ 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 ಹೊಯ್, ಹೊಯ್ಯ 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 ಹೊಯ್. ಲಾ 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 ಲಾ. ಭಾಗ್ಯದ ಬಲೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಲೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಲೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಲೆಗಾರ ಹೋಗಿ ಬಾನಂತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೇನು, ನಿನ್ನ ತವರೂರ ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎನೆ ಬಾಲೆ, ಗೊತ್ತಿಲ್ಲ ಎನಗೆ ಗುರಿಯಿಲ್ಲ ಎನೆ ಬಾಲೆ, ತೋರಿಸು ಬಾರೆ ತವರೂರ. ಭಾಗ್ಯದ ಬಲೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಲೆಗಾರ ಹೋಗಿ ಬಾನಂತವರಿಗೆ. ಹೊಯ್ಯ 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 ಹೊಯ್, ಹೊಯ್ಯ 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 ಹೊಯ್. ಓ, ಬಾಲೆ ಬಾಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ಬಾಲೆ ಬಾಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ನಟ ನಡುವೆಲಿ ನೀ ಹೋಗೋ ಬಳೆಗಾರ, ನಟ ನಡುವೆಲಿ ನೀ ಹೋಗೋ ಬಳೆಗಾರ, ಅಲ್ಲಿದೆ ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ.